ಗಾಯತ್ರಿ ಮಂತ್ರ ಈ ಹೆಸರನ್ನ ಬಹುಶಃ ಎಲ್ಲರೂ ಕೇಳಿರ್ತಾರೆ, ಕೆಲವರು ಇದನ್ನ ಪಠಿಸಿರಬಹುದು ಕೂಡ. ಆದರೆ ಈ ಪ್ರಾಚೀನ ಮಂತ್ರದ ಹಿಂದೆ ಒಂದು ಮಹಾವಿಜ್ಞಾನ ಅಡಗಿದೆ ಅಂತ ಗೊತ್ತಾ? ಬನ್ನಿ, ಇವತ್ತಿನ ಈ ವಿಶ್ಲೇಷಣೆಯಲ್ಲಿ ಈ ಅದ್ಭುತ ಜ್ಞಾನದ ಹಿಂದಿರೋ ರಹಸ್ಯವನ್ನ ಒಟ್ಟಿಗೆ ಅನ್ವೇಷಿಸೋಣ. ಸರಿ, ಹಾಗಾದ್ರೆ ನಮ್ಮ ಇವತ್ತಿನ ಪಯಣ ಹೇಗಿರಲಿದೆ? ನಾವು ಬ್ರಹ್ಮಾಂಡದ ಹುಟ್ಟಿನಿಂದ ಶುರುಮಾಡಿ ಚೇತನ ಮತ್ತು ಜಡವಸ್ತುಗಳ ಸೃಷ್ಟಿಯ ಬಗ್ಗೆ ತಿಳ್ಕೊಳ್ತೇವೆ. ಅಲ್ಲಿಂದ ನೇರವಾಗಿ ಗಾಯತ್ರಿ ಮಂತ್ರದ ತ್ರಿವಿಧ ಶಕ್ತಿ, ಅದರ ಹಿಂದಿರೋ ಶಬ್ದವಿಜ್ಞಾನ ಮತ್ತು ಕೊನೆಯದಾಗಿ ನಮ್ಮೊಳಗಿನ ಶಕ್ತಿಯನ್ನೇ ಜಾಗೃತಗೊಳಿಸೋದು ಹೇಗೆ ಅಂತ ನೋಡ್ತಾ ಹೋಗೋಣ. ನಮ್ಮ ಈ ಪಯಣದ ಮೊದಲ ಹೆಜ್ಜೆ ಸೃಷ್ಟಿಯ ಆರಂಭ. ಎಲ್ಲವೂ ಅಸ್ತಿತ್ವಕ್ಕೆ ಬರಲು ಕಾರಣವಾದ ಆ ದೈವಿಕ ಸಂಕಲ್ಪದಿಂದಲೇ ಶುರು ಮಾಡೋಣ. ಪರಮ ಸತ್ಯದಿಂದ ಬಂದ ಒಂದೇ ಒಂದು ಯೋಚನೆ, ನಾನೊಬ್ನೇ ಇದ್ದೇನೆ, ಈಗ ಅನೇಕನಾಗ್ಬೇಕು. ಯೋಚಿಸ್ ನೋಡಿ, ಇಡೀ ಬ್ರಹ್ಮಾಂಡದ ಹುಟ್ಟಿಗೆ ಕಾರಣವಾದದ್ದು ಇದೊಂದೇ ಸಂಕಲ್ಪ ಅಂತ ಹೇಳಲಾಗುತ್ತೆ. ಈಗ ನೋಡಿ, ಈ ಸೃಷ್ಟಿಯ ಪ್ರಕ್ರಿಯೆಯನ್ನ ಪ್ರಾಚೀನ ಗ್ರಂಥಗಳು ಎಷ್ಟು ಸುಂದರವಾಗಿ ರೂಪಕಗಳ ಮೂಲಕ ವಿವರಿಸಿವೆ ಅಂತ. ಪರಮಾತ್ಮನ ಸಂಕಲ್ಪದಿಂದ ಶುರುವಾಗಿ ಜ್ಞಾನದ ಮೂಲವಾದ ವೇದಗಳವರೆಗೂ ಸೃಷ್ಟಿ ಹೇಗೆ ಹಂತ ಹಂತವಾಗಿ ನಡೀತು ಅನ್ನೋದಕ್ಕೆ ಇದೊಂದು ತಾತ್ವಿಕ ನಕ್ಷೆ ಇದ್ದಾಗೆ. ಸರಿ, ಆ ಒಂದೇ ಮೂಲದಿಂದ ಎರಡು ರೀತಿಯ ಸೃಷ್ಟಿಗಳಾದವು. ಇವೆರಡೂ ಒಂದಕ್ಕೊಂದು ಸಂಪೂರ್ಣವಾಗಿ ಭಿನ್ನವಾಗಿದ್ವು. ಇಲ್ಲಿ ನೋಡಿ, ಇದು ತುಂಬಾನೇ ಇಂಟ್ರೆಸ್ಟಿಂಗ್. ಅಸ್ತಿತ್ವದ ಎರಡು ಮುಖಗಳು. ಒಂದ್ ಕಡೆ ಚೈತನ್ಯ ಅಂದ್ರೆ ಪ್ರಜ್ಞೆ, ಇಚ್ಛಾಶಕ್ತಿ, ಜೀವ. ಇನ್ನೊಂದ್ ಕಡೆ ಜಡ ಅಂದ್ರೆ ಕೇವಲ ಪರಮಾಣುಗಳ ಆಟ ಅಲ್ವಾ? ಆದ್ರೆ ಅಚ್ಚರಿಯೇನಂದ್ರೆ ಇವೆರಡೂ ಬಂದಿದ್ದು ಒಂದೇ ಮೂಲದಿಂದ. ಹಾಗಾದ್ರೆ ಈ ಸೃಷ್ಟಿಯ ಚೇತನ ಜಡ ಅನ್ನೋ ವಿಚಾರಕ್ಕೂ ಗಾಯತ್ರಿ ಮಂತ್ರಕ್ಕೂ ಏನ್ ಸಂಬಂಧ? ಖಂಡಿತ ಇದೆ. ಯಾಕಂದ್ರೆ ಗಾಯತ್ರಿ ವಿಜ್ಞಾನ ಏನನ್ನು ಹೇಳುತ್ತೆ ಅಂದ್ರೆ, ಮಾನವನ ಎಲ್ಲಾ ದುಃಖಗಳಿಗೆ ಮೂಲ ಕಾರಣ ಮೂರು. ಆ ಮೂರು ಕಾರಣಗಳಿಗೆ ಪರಿಹಾರ ಈ ದ್ವಂದ್ವವನ್ನು ಮೀರಿ ಹೋಗುವುದರಲ್ಲೇ ಇದೆ ಅಂತ. ಹೌದು, ಪ್ರಾಚೀನ ಋಷಿಗಳ ಪ್ರಕಾರ ಜಗತ್ತಿನಲ್ಲಿ ನಾವು ಎದುರಿಸೋ ಪ್ರತಿಯೊಂದು ಸಮಸ್ಯೆಯನ್ನ ಈ ಮೂರು ಮೂಲಭೂತ ಕಾರಣಗಳಿಗೆ ತಂದು ನಿಲ್ಲಿಸಬಹುದು: ಅಜ್ಞಾನ, ಅಭಾವ ಮತ್ತು ಅಶಕ್ತತೆ. ಹೀಗಾಗಿ ಗಾಯತ್ರಿ ಮಂತ್ರವನ್ನ ಕೇವಲ ಒಂದೇ ಮಂತ್ರವಾಗಿ ನೋಡೋದಿಲ್ಲ. ಬದಲಿಗೆ ಇದು ಮೂರು ದೈವಿಕ ಶಕ್ತಿಗಳ ಒಂದು ಪ್ರವಾಹ. ಇದರಲ್ಲಿ ಪ್ರತಿಯೊಂದು ಶಕ್ತಿಯೂ ನಾವು ನೋಡಿದ ಒಂದೊಂದು ದುಃಖಕ್ಕೆ ಪರಿಹಾರ ಕೊಡುತ್ತೆ. ಜ್ಞಾನದಿಂದ ಅಜ್ಞಾನ, ಸಮೃದ್ಧಿಯಿಂದ ಅಭಾವ ಮತ್ತು ಶಕ್ತಿಯಿಂದ ಅಶಕ್ತತೆ ದೂರವಾಗುತ್ತೆ. ಸರಿ, ಮಂತ್ರದಿಂದ ಇದೆಲ್ಲ ಆಗುತ್ತೆ ಅನ್ನೋದು ಸರಿ. ಆದ್ರೆ ಒಂದು ಮಂತ್ರ ನಿಜವಾಗ್ಲೂ ಕೆಲಸ ಮಾಡೋದು ಹೇಗೆ? ಅದರ ಹಿಂದಿನ ಸೈನ್ಸ್ ಏನು? ಅದರ ರಹಸ್ಯ ಇರೋದು ಶಬ್ದದ ಅಂದ್ರೆ ಕಂಪನದ ಶಕ್ತಿಯಲ್ಲಿ. ನೋಡಿ, ಇದನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಈ ವಿಜ್ಞಾನದ ಪ್ರಕಾರ ಶಬ್ದ ಅನ್ನೋದು ಸೃಷ್ಟಿಯ ಒಂದು ಪರಿಣಾಮ ಅಲ್ಲ, ಬದಲಿಗೆ ಶಬ್ದವೇ ಸೃಷ್ಟಿಕರ್ತ, ಶಬ್ದವೇ ಬ್ರಹ್ಮ. ಪ್ರತಿಯೊಂದು ಕಂಪನವೂ ಒಂದು ಹೊಸ ಸೃಷ್ಟಿಗೆ ಕಾರಣವಾಗಬಲ್ಲದು. ಇದು ಕೇವಲ ಮಾತಿಗಷ್ಟೇ ಸೀಮಿತವಾಗಿಲ್ಲ.
ಇದಕ್ಕೆ ಉದಾಹರಣೆಗಳು ಇವೆ. ಯೋಚಿಸಿ, ಒಂದು ನಿರ್ದಿಷ್ಟ ರಾಗದಿಂದ ನಂದಿದ ದೀಪವನ್ನ ಬೆಳಗಿಸೋದ್ರಿಂದ ಹಿಡಿದು ಸೈನಿಕರ ಲಯಬದ್ಧ ಹೆಜ್ಜೆಗಳಿಂದ ಒಂದು ಕಬ್ಬಿಣದ ಸೇತುವೆಯನ್ನೇ ಮುರಿಯುವಷ್ಟು ಶಕ್ತಿ ಶಬ್ದದ ಕಂಪನಗಳಿಗೆ ಇದೆ ಅಂದರೆ ಆಶ್ಚರ್ಯ ಆಗುತ್ತಲ್ಲ. ಓಕೆ, ಬ್ರಹ್ಮಾಂಡದ ಮಟ್ಟದಲ್ಲಿ ಶಬ್ದದ ಶಕ್ತಿ ನೋಡಿದ್ವಿ. ಈಗ ಇದನ್ನ ನಮ್ಮ ಮಾನವ ಶರೀರಕ್ಕೆ ಹೇಗೆ ಅನ್ವಯಿಸ್ಬೋದು, ಗಾಯತ್ರಿ ಮಂತ್ರ ನಮ್ಮ ದೇಹದೊಳಗೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಣ. ಗಾಯತ್ರಿ ಮಂತ್ರದಲ್ಲಿ ಈ ಸಂಖ್ಯೆ ಇಪ್ಪತ್ನಾಲ್ಕು ತುಂಬಾನೇ ಪ್ರಮುಖ. ಯಾಕಂದ್ರೆ ಇದು ಗಾಯತ್ರಿ ಮಂತ್ರದ ಇಪ್ಪತ್ನಾಲ್ಕು ಅಕ್ಷರಗಳನ್ನ ಪ್ರತಿನಿಧಿಸುತ್ತೆ. ಮತ್ತೆ ಪ್ರತಿಯೊಂದು ಅಕ್ಷರವೂ ನಮ್ಮ ದೇಹದಲ್ಲಿರೋ ಒಂದೊಂದು ಶಕ್ತಿ ಕೇಂದ್ರಕ್ಕೆ, ಅಂದ್ರೆ ಸೂಕ್ಷ್ಮ ಗ್ರಂಥಿಗೆ ಕನೆಕ್ಟ್ ಆಗಿದೆ. ಹಾಗಾದ್ರೆ ಈ ಪ್ರೋಸೆಸ್ ನಡೆಯೋದು ಹೇಗೆ? ಇದನ್ನೊಂದು ಆಧ್ಯಾತ್ಮಿಕ ಟೆಕ್ನಾಲಜಿ ಅಂತಾನೆ ಅನ್ಕೋಬೋದು. ಮೊದಲು ಮಂತ್ರ ಪಠಿಸಿದಾಗ ಬಾಯೊಳಗಿನ ನರಗಳು ನಮ್ಮಲ್ಲಿರೋ ಇಪ್ಪತ್ನಾಲ್ಕು ಸೂಕ್ಷ್ಮ ಗ್ರಂಥಿಗಳನ್ನ ಆಕ್ಟಿವೇಟ್ ಮಾಡ್ತವೆ. ಇದರಿಂದ ಒಂದು ವೈದಿಕ ಸ್ವರಮೇಳ ಸೃಷ್ಟಿಯಾಗಿ ಅದು ಬ್ರಹ್ಮಾಂಡಕ್ಕೆ ಹೋಗುತ್ತೆ. ಅಲ್ಲಿ ತನ್ನದೇ ರೀತಿಯ ಶಕ್ತಿಯನ್ನ ಆಕರ್ಷಿಸಿ ಇನ್ನೂ ಹೆಚ್ಚು ಶಕ್ತಿಯುತವಾಗಿ ನಮಗೆ ವಾಪಸ್ ಬರುತ್ತೆ. ನಮ್ಮ ದೇಹವನ್ನೇ ಒಂದು ಸಿತಾರ ಅಂದ್ಕೊಂಡ್ರೆ ಮಂತ್ರ ಅದನ್ನ ಮೀಟಿದ ಹಾಗೆ. ಆದ್ರೆ ಈ ಮಂತ್ರ ಪಠಣ ಅನ್ನೋ ಯಾಂತ್ರಿಕ ಪ್ರಕ್ರಿಯೆ ಕೇವಲ ಒಂದು ಭಾಗ ಅಷ್ಟೇ. ಇದಕ್ಕಿಂತಲೂ ಮುಖ್ಯವಾದ, ಅತ್ಯಂತ ಶಕ್ತಿಯುತವಾದ ಒಂದು ಅಂಶ ಇದೆ. ಅದೇ ನಮ್ಮ ಮನಸ್ಥಿತಿ. ಹೌದು, ಭವಾನಿ ಶಂಕರೋ ವಂದೇ ಶ್ರದ್ಧಾ ವಿಶ್ವಾಸ ರೂಪಿಣೌ ಅಂದ್ರೆ ಶ್ರದ್ಧೆ ಮತ್ತು ವಿಶ್ವಾಸಗಳೇ ಸಾಕ್ಷಾತ್ ದೈವ ಸ್ವರೂಪ ಅಂತ. ನಾವು ಯಾವ ನಂಬಿಕೆ, ಯಾವ ಆತ್ಮವಿಶ್ವಾಸದಿಂದ ಮಂತ್ರವನ್ನ ಪಠಿಸ್ತೀವೋ ಅದರ ಶಕ್ತಿ ಅಷ್ಟಷ್ಟು ಪಟ್ಟು ಹೆಚ್ಚಾಗತ್ತೆ ಅಂತ ಹೇಳಲಾಗುತ್ತೆ. ಇದಕ್ಕೊಂದು ಸರಳ ಉದಾಹರಣೆ ನೋಡಿ. ನಮ್ಮ ನಂಬಿಕೆಗೆ ಎಂಥ ಶಕ್ತಿ ಇದೆ ಅಂದ್ರೆ, ಕತ್ತಲಲ್ಲಿ ಒಂದು ಪೊದೆಯನ್ನ ದೆವ್ವ ಅಂತನೋ ಒಂದು ಹಗ್ಗವನ್ನ ಹಾವು ಅಂತನೋ ನಂಬುವಂತೆ ಮಾಡಬಲ್ಲದು. ಹಾಗಾದ್ರೆ ಕೊನೆಯದಾಗಿ ಒಂದು ಯೋಚನೆ. ನಮ್ಮ ನಂಬಿಕೆ ಒಂದು ಪೊದೆಯನ್ನ ದೆವ್ವ ಅಂತ ಸೃಷ್ಟಿ ಮಾಡೋದಾದ್ರೆ, ಅದೇ ನಂಬಿಕೆಯನ್ನ ಸರಿಯಾದ ಕಡೆ ಕೇಂದ್ರೀಕರಿಸಿದ್ರೆ ನಮಗಾಗಿ ಎಂತಹ ಅದ್ಭುತವಾದ ವಾಸ್ತವವನ್ನ ಸೃಷ್ಟಿ ಮಾಡ್ಬೋದು ಅಲ್ವಾ? ಬಹುಶಃ ಶಬ್ದ ಮತ್ತು ಕಂಪನದ ವಿಜ್ಞಾನವನ್ನು ಮೀರಿದ ನಿಜವಾದ ಮಹಾವಿಜ್ಞಾನ ಇರೋದು ನಮ್ಮ ನಂಬಿಕೆಯಲ್ಲೇ ಏನೋ. ಇದರ ಬಗ್ಗೆ ಖಂಡಿತ ಯೋಚಿಸಿ.